ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my YouTube channel Updates in Kannada. So ಸ್ನೇಹಿತರೆ, ಈ ಒಂದು ಗೃಹಲಕ್ಷ್ಮಿ ಯೋಜನೆಯಿಂದ ಮಂತ್ಲಿ ಮಂತ್ಲಿ ನಮಗೆ 2-2 ಸಾವಿರ ಅಕೌಂಟ್ ಬರುತ್ತೆ ಅನ್ನೋ ಖುಷಿಗಿಂತ ಅದು ಯಾವಾಗ ಬರುತ್ತೆ ಅನ್ನೋ ಕನ್ಫ್ಯೂಷನ್ ಜಾಸ್ತಿ ಆಗಿಬಿಟ್ಟಿದೆ. ಬಟ್ ನೀವು ಯಾರೂ ಕನ್ಫ್ಯೂಷನ್ಗೆ ಒಳಗಾಗಬೇಡಿ, ಯಾಕಂದರೆ ಆಲ್ರೆಡಿ ನೀವು ನಮ್ಮ ಚಾನಲ್ನ ವಿಸಿಟ್ ಮಾಡಿದ್ದೀರಾ, ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ. ಸೊ ಈ ವಿಡಿಯೋದಲ್ಲಿ ಆ ಕನ್ಫ್ಯೂಷನ್ಗೆ ನಾನು 100% ಕ್ಲಾರಿಟಿ ಕೊಡ್ತೀನಿ. ಸೊ ಎಲ್ಲರೂ ಈ ವಿಡಿಯೋನ ತಪ್ಪದೆ ಕೊನೆವರೆಗೂ ನೋಡಿ. ಸೊ ಸ್ನೇಹಿತರೆ, ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳ್ದಂಗೆ ಆಲ್ರೆಡಿ ಈ 21ನೇ ಕಂತಿನ ಹಣ 2000 ನಮ್ಮ ರಾಜ್ಯದ ಎಲ್ಲ ಜಿಲ್ಲೆಗಳಿಗೂ ಬಿಡುಗಡೆ ಆಗಿದೆ. ಪ್ರತಿಯೊಬ್ಬ ಮಹಿಳೆಯರಿಗೂ ತಮ್ಮ ತಮ್ಮ ಬ್ಯಾಂಕ್ ಅಕೌಂಟ್ಗೆ ಕ್ರೆಡಿಟ್ ಆಗಿದೆ. ಅಫ್ಕೋರ್ಸ್ ಎಲ್ಲರೂ ಖುಷಿ ಖುಷಿಯಾಗಿದ್ದಾರೆ. ಬಟ್ ಈಗ ಈ ಸೆಪ್ಟೆಂಬರ್ ತಿಂಗಳು ಬಂದೇ ಬಿಡ್ತು. ಆಲ್ರೆಡಿ 17 ದಿವಸ ಆಗೇ ಹೋಯಿತು. ಸೆಪ್ಟೆಂಬರ್ 17ಗೂ ಬಂದ್ಬಿಟ್ಟಿದ್ದೀವಿ. ಬಟ್ ಸ್ಟಿಲ್ ಈ ಒಂದು ಸೆಪ್ಟೆಂಬರ್ ಮಂತಿನ 22ನೇ ಕಂತಿನ 2000 ಅಮೌಂಟ್ ಯಾವಾಗ ಬರುತ್ತೆ, ಇದ್ರ ಬಗ್ಗೆ ನಮ್ಮ ಸರ್ಕಾರನೂ ಇನ್ನೂ ಯಾವುದೇ ಒಂದು ಮೀಟಿಂಗು ಮಾಡಿಲ್ಲ. ನಮ್ಮ ಹೆಬ್ಬಾಳ್ಕರ್ ಅವರು ಕೂಡ ಒಂದು ಸ್ಟೇಟ್ಮೆಂಟು ಕೊಟ್ಟಿಲ್ಲ. ಸೊ ಅದಕ್ಕೆ ಜನರಿಗೆ ಇನ್ನೂ ಏನೊಂದು ಇನ್ಫಾರ್ಮೇಷನ್ ಇಲ್ಲ. ಇದ್ರ ಬಗ್ಗೆ ಯೂಟ್ಯೂಬಲ್ಲಿ ಹೋಗಿ ನೋಡಿದ್ರೆ ಸಾವಿರಾರು ಜನ ಸಾವಿರಾರು ಥರ ಹೇಳಿದ್ದಾರೆ. ಸೊ ಎಲ್ಲ ಇನ್ಫಾರ್ಮೇಷನ್ ನೋಡಿ ಕೇಳಿ ತುಂಬ ಕನ್ಫ್ಯೂಸ್ ಆಗಿದ್ದಾರೆ. ಬಟ್ ಇದ್ರ ಬಗ್ಗೆ ಸಿಂಪಲ್ಲಾಗಿ ಹೇಳಬೇಕು ಅಂತಂದರೆ ಯಾವುದೇ ಒಂದು ಚರ್ಚೆ ಇನ್ನೂ ನಡೆದಿಲ್ಲ. ಈ ಒಂದು ಸೆಪ್ಟೆಂಬರ್ ಮಂತಿನ 22ನೇ ಕಂತಿನ ಅಮೌಂಟು ಯಾವಾಗ ಬಿಡುಗಡೆ ಆಗುತ್ತೆ ಅಂತ ಇನ್ನೂ ಕ್ಲಿಯರಾಗಿ ಸ್ಟೇಟ್ಮೆಂಟ್ ಹೇಳಿಲ್ಲ. ಈ ಒಂದು ತಿಂಗಳು ಅಂದರೆ ಈ ಸೆಪ್ಟೆಂಬರ್ ತಿಂಗಳಲ್ಲೇ 20ನೇ ತಾರೀಕು ಹೆಬ್ಬಾಳ್ಕರ್ ಅವರು ನಮ್ಮ ಈ ಒಂದು 22ನೇ ಕಂತಿನ ಅಮೌಂಟ್ ಬಗ್ಗೆ ಯಾವಾಗ ಬಿಡುಗಡೆ ಆಗುತ್ತೆ ಅನ್ನೋದ್ರ ಬಗ್ಗೆ ಮೀಟಿಂಗ್ ಮಾಡಿ ಅವ್ರ ಜೊತೆ ಚರ್ಚೆ ಮಾಡಿ ಯಾವಾಗ ಬಿಡುಗಡೆ ಆಗುತ್ತೆ ಅಂತ 20ನೇ ತಾರೀಕು ಕ್ಲಿಯರಾಗಿ ನಮ್ಮ ಈ ಮೀಡಿಯಾ ಮುಂದೆ ಬಂದು ಸ್ಟೇಟ್ಮೆಂಟ್ ಕೊಡ್ತಾರೆ ಅಂತ ಇನ್ಫಾರ್ಮೇಷನ್ ಬಂದಿದೆ. ಸೊ ಹಾಗಾಗಿ ಅಲ್ಲೂ ಇಲ್ಲಿ ಎಲ್ಲೆಲ್ಲೋ ವೀಡಿಯೋಸ್ ಎಲ್ಲ ನೋಡ್ಬಿಟ್ಟು ಸುಮ್ಮನೆ ಕನ್ಫ್ಯೂಸ್ ಆಗಬೇಡಿ. 20ನೇ ತಾರೀಕುವರೆಗೂ ಯಾವುದೇ ಒಂದು ಕನ್ಫ್ಯೂಷನ್ ಇಟ್ಕೊಂಡೆ ನಮ್ಮ ಹೆಬ್ಬಾಳ್ಕರ್ ಅವ್ರು ಬಂದು ಇನ್ಫಾರ್ಮೇಷನ್ ಕೊಡೋವರೆಗೂ ವೆಯ್ಟ್ ಮಾಡೋಣ. ಅದಾದ ನಂತರ ಒಂದು ಡೇಟ್ ಅನ್ನೋದು ಬರುತ್ತೆ. ಬಟ್ ಇದರಲ್ಲಿ ಕನ್ಫ್ಯೂಷನ್ ಏನೂ ಇಲ್ಲದೆ ಇರೋದು ಏನಂತಂದರೆ, ಈ ಸೆಪ್ಟೆಂಬರ್ ಒಳಗಡೆನೆ ಅಂದರೆ ಸೆಪ್ಟೆಂಬರ್ 30 ಒಳಗಡೆನೆ ಈ ಒಂದು 2000 100% ಬೀಳತ್ತೆ ಅನ್ನೋದು ಎಲ್ರಿಗೂ ಗೊತ್ತಿರೋದೇ ಇದು. ಸೊ ಇದ್ರ ಬಗ್ಗೆ ಎರಡನೇ ಮಾತೇ ಇಲ್ಲ. ಬಟ್ 20ರಿಂದ 30 ಆ 10 ಡೇಸಲ್ಲಿ ಯಾವ ಡೇಟಿಗೆ ಬೀಳುತ್ತೆ ಅನ್ನೋದ್ರ ಬಗ್ಗೆ ಇನ್ನೂ ಯಾರಿಗೂ ಕ್ಲಾರಿಟಿ ಇಲ್ಲ. ಆ ಕ್ಲಾರಿಟಿ ತಗೊಳ್ಳೋಕ್ಕೆ ನಮ್ಮ ಸರ್ಕಾರ ಇವಾಗ ಒಂದು ಮೀಟಿಂಗ್ನ ಅರೇಂಜ್ ಮಾಡ್ತಿದೆ. ಸೊ ಹಂಗಾಗಿ ಇದ್ರ ಬಗ್ಗೆ ತುಂಬಾ ತಲೆ ಕೆಡಿಸ್ಕೋದಿರ ತಮ್ಮ ತಮ್ಮ ಕೆಲಸದಲ್ಲಿ ತಾವು ಇನ್ವಾಲ್ವ್ ಆಗಿ ಇದ್ರ ಬಗ್ಗೆ ಬಿಟ್ಬಿಡಿ. ಯಾಕಂದರೆ ಈ ಒಂದು ಕೆಲಸ ನಮ್ಮ ಸರ್ಕಾರದ್ದು, ಅವ್ರು ನೋಡ್ಕೊತಾರೆ. ಈ ಒಂದು ಸೆಪ್ಟೆಂಬರ್ 20ನೇ ತಾರೀಕು ಅವರು ಏನು ಮೀಟಿಂಗಲ್ಲಿ ಫೈನಲೈಸ್ ಮಾಡ್ತಾರೆ ಅಂತ ಕ್ಲಿಯರಾಗಿ ನಮಗೆ ಇನ್ಫಾರ್ಮೇಷನ್ ಬಂದಾಗ ಅದ್ರ ಬಗ್ಗೆ ನಾವು ಇನ್ನೊಂದು ವಿಡಿಯೋ ಮಾಡ್ತೀವಿ. ಆ್ಯಂಡ್ ನೀವೇನಾದರೂ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ಇನ್ ಕೇಸ್ ಬಂದಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ and support my channel. And ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಕೊನೆಯದಾಗಿ ಒಂದು ಲೈಕ್ ಮಾಡಿ. ಸೊ ಒಟ್ಟಾರೆ ಈ ಒಂದು 22ನೇ ಕಂತಿನ ಹಣದ ಬಗ್ಗೆ ಹೇಳಬೇಕಾದ್ರೆ, ಇನ್ನೂ ಯಾರು ಏನು ಇನ್ಫಾರ್ಮೇಷನ್ ಕೊಟ್ಟಿಲ್ಲ. ಇವತ್ತು ಬೀಳುತ್ತೆ, ನಾಳೆ ಬೀಳುತ್ತೆ, ನಾಳೆ ಬೀಳುತ್ತೆ ಅಂತ ಎಷ್ಟೋ ಜನ ವೀಡಿಯೋಸ್ ಮಾಡ್ತಿದ್ದಾರೆ. ಅದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ಳೇಬೇಡಿ. ಹಂಗಾಗಿ 20ನೇ ತಾರೀಕುವರೆಗೂ ನೋಡೋಣ. ಅದಾದಮೇಲೆ ಅವ್ರು ಏನು ಹೇಳ್ತಾರೆ ಅಂತ ನಮಗೆ ಗೊತ್ತಾಗತ್ತೆ. ಸೊ ಇಷ್ಟು ಇಷ್ಟು ಫ್ರೆಂಡ್ಸ್, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ please like this video and support my channel. Thanks for watching.